CM Siddaramaiah ಅವರು 2 ದಿನಗಳ ಕಾಲ ಮೈಸೂರು ಪ್ರವಾಸದಲ್ಲಿರ್ತಾರೆ. ಹಲವು ಕಾರ್ಯಕ್ರಮಗಳಲ್ಲಿ ಭಾಗಿಯಾಗ್ತಾರೆ. HAL ವಿಮಾನ ನಿಲ್ದಾಣದಿಂದ ಮೈಸೂರಿಗೆ ತೆರಳ್ತಾರೆ. ಸೊ ಹಲವು ಕಾರ್ಯಕ್ರಮಗಳಲ್ಲಿ CM Siddaramaiah ಅವರು ಕೂಡ ಭಾಗಿಯಾಗ್ತಾರೆ. ನೂತನ ಪತ್ರಿಕಾ ಭವನ, ತರಬೇತಿ ಕೇಂದ್ರದ ಶಂಕುಸ್ಥಾಪನೆ ಇರುತ್ತೆ. ಪೆರಿಫೆರಲ್ ಕ್ಯಾನ್ಸರ್ ಕೇಂದ್ರ ಕಟ್ಟಡ ಕಾಮಗಾರಿ ಉದ್ಘಾಟನೆ ಕೂಡ ಮಾಡ್ತಾರೆ. ಪೊಲೀಸ್ ಠಾಣಾ ಕಟ್ಟಡಗಳ ಉದ್ಘಾಟನೆಯನ್ನ CM Siddaramaiah ಅವರು ಕೂಡ ನೆರವೇರಿಸಲಿದ್ದಾರೆ. ಚಾಮುಂಡಿ ತಪ್ಪಲಿನಲ್ಲಿ ನಡೆಯಲಿರುವ ನೂತನ ಪತ್ರಿಕಾ ಭವನ ಹಾಗೂ ತರಬೇತಿ ಕೇಂದ್ರದ ಶಂಕುಸ್ಥಾಪನೆ ಕಾರ್ಯಕ್ರಮದಲ್ಲಿ CM Siddaramaiah ಅವರು ಕೂಡ ಭಾಗಿಯಾಗ್ತಾರೆ. ತದನಂತರ ಮಧ್ಯಾಹ್ನ 12:30ಕ್ಕೆ ಮೈಸೂರು ಕಿದ್ವಾಯಿ ಸ್ಮಾರಕ ಗ್ರಂಥಿ ಸಂಸ್ಥೆಯ ಪೆರಿಫೆರಲ್ ಕ್ಯಾನ್ಸರ್ ಕೇಂದ್ರ ಕಟ್ಟಡ ಕಾಮಗಾರಿಯ ಉದ್ಘಾಟನಾ ಸಮಾರಂಭದಲ್ಲಿ CM Siddaramaiah ಅವರು ಭಾಗವಹಿಸ್ತಾರೆ. ಇನ್ನು ಸಂಜೆ 4 ಗಂಟೆಗೆ ನಂಜನಗೂಡು ತಾಲೂಕಿನ ಕವಲಂದೆಗೆ ಅಲ್ಲಿ CM ಅವರು ಕೂಡ ತೆರಳ್ತಾರೆ. ಇನ್ನು ಕವಲಂದೆ ಆಗಿರ್ಬೋದು, ಅಂತರಸಂತೆ ಹಾಗೂ ಜಯಪುರ ಪೊಲೀಸ್ ಠಾಣಾ ಕಟ್ಟಡಗಳ ಉದ್ಘಾಟನೆ ಕಾರ್ಯಕ್ರಮ ಇರುತ್ತೆ. ಆ ಕಾರ್ಯಕ್ರಮದಲ್ಲೂ ಕೂಡ ಹೋಗ್ತಾರೆ. ಆ ಕಾರ್ಯಕ್ರಮವನ್ನು ಕೂಡ ಉದ್ಘಾಟನೆ ಮಾಡ್ತಾರೆ. ಇನ್ನು ಸಂಜೆ 5:30ಕ್ಕೆ ಅರಮನೆ ಆವರಣದಲ್ಲಿ ನಡೆಯಲಿರುವ ಫಲಪುಷ್ಪ ಉದ್ಘಾಟನಾ ಸಮಾರಂಭದಲ್ಲಿ ಭಾಗಿಯಾಗ್ತಾರೆ. ರಾತ್ರಿ ಮೈಸೂರಿನಲ್ಲೇ ವಾಸ್ತವ್ಯವನ್ನ ಹೂಡ್ತಾರೆ. ಸೊ ನಾಳೆ ಬೆಳಗ್ಗೆ 11 ಗಂಟೆಗೆ ವಿವಿಧ ಕೈಗಾರಿಕೋದ್ಯಮಿಗಳ ಮುಖ್ಯಸ್ಥರ ಜೊತೆ ಸಭೆ ಕೂಡ ಇರುತ್ತೆ. ಸೊ ಬಳಿಕ ಸಂಜೆ 4 ಗಂಟೆಗೆ ಹೋಟೆಲ್ ಮಾಲೀಕರ ಸಂಘದ ವತಿಯಿಂದ ನಡೀತಾ ಇರುವಂತಹ ರಜತ ಮಹೋತ್ಸವ ಸಮಾರಂಭ ಈ ಒಂದು ಸಮಾರೋಪ ಸಮಾರಂಭ ಇದೆಯಲ್ಲ, ಆ ಕಾರ್ಯಕ್ರಮದಲ್ಲಿ ಕೂಡ ಭಾಗಿಯಾಗ್ತಾರೆ. ಸಂಜೆ 6 ಗಂಟೆಗೆ ವಿಜಯನಗರದಲ್ಲಿರುವಂತಹ ಕಾಗಿನೆಲೆ ಮಠದ ಕಾಲೇಜು ವಿದ್ಯಾರ್ಥಿ ನಿಲಯಕ್ಕೆ ಭೇಟಿ ಕೊಡ್ತಾರೆ. ತದನಂತರ ರಾತ್ರಿ ರಸ್ತೆಯ ಮಾರ್ಗವಾಗಿ ಬೆಂಗಳೂರಿಗೆ ವಾಪಸ್ ಆಗ್ತಾರೆ. 2 ದಿನಗಳ ಕಾಲ ಟೈಮ್ ಟೇಬಲ್ ಇದು. ಸೊ 2 ದಿನಗಳ ಕಾಲ ಮೈಸೂರು ಪ್ರವಾಸದಲ್ಲಿ CM Siddaramaiah ಇರ್ತಾರೆ. HAL ವಿಮಾನ ನಿಲ್ದಾಣದಿಂದ ಮೈಸೂರಿಗೆ ತೆರಳುತ್ತಾರೆ. ವಾಪಸ್ ಬರುವಂಥ ಸಂದರ್ಭದಲ್ಲಿ ರಸ್ತೆ ಮುಖಾಂತರ ಬರ್ತಾರೆ. ಸೊ ಹಲವು ಕಾರ್ಯಕ್ರಮಗಳಲ್ಲಿ ಭಾಗಿಯಾಗ್ತಾ ಇದ್ದಾರೆ. ಸೊ ನೂತನ ಪತ್ರಿಕಾ ಭವನ, ತರಬೇತಿ ಕೇಂದ್ರದ ಶಂಕುಸ್ಥಾಪನೆ ಇದೆ. ಜೊತೆಗೆ ಪೆರಿಫೆರಲ್ ಕ್ಯಾನ್ಸರ್ ಕೇಂದ್ರ ಕಟ್ಟಡ ಕಾಮಗಾರಿಯನ್ನು ಉದ್ಘಾಟನೆ ಕೂಡ ಮಾಡ್ತಾರೆ. ಪೊಲೀಸ್ ಠಾಣೆ ಕಟ್ಟಡಗಳ ಉದ್ಘಾಟನೆಯನ್ನು CM Siddaramaiah ಕೂಡ ನೆರವೇರಿಸಲಿದ್ದಾರೆ. ಚಾಮುಂಡಿ ತಪ್ಪಲಿನಲ್ಲಿ ನಡೆಯಲಿರುವ ನೂತನ ಪತ್ರಿಕಾ ಭವನ ಹಾಗೂ ತರಬೇತಿ ಕೇಂದ್ರದ ಶಂಕುಸ್ಥಾಪನೆ ಕಾರ್ಯಕ್ರಮದಲ್ಲಿ ಭಾಗಿಯಾಗ್ತಾ ಇದ್ದಾರೆ. ಸೊ 2 ದಿನಗಳ ಕಾಲ CM Siddaramaiah ಮೈಸೂರಿನಲ್ಲಿರ್ತಾರೆ. ಮೈಸೂರಿನಲ್ಲಿ ಹಲವು ಕಾರ್ಯಕ್ರಮಗಳಲ್ಲಿ ಭಾಗಿಯಾಗ್ತಾ ಇದ್ದಾರೆ. ಸೊ ಇವತ್ತಿನಿಂದ 2 ದಿನಗಳ ಕಾಲ ಸೊ ಕಾಮಗಾರಿ ಉದ್ಘಾಟನಾ ಸಮಾರಂಭದಲ್ಲಿ ಅಲ್ಲೂ ಕೂಡ ಭಾಗಿಯಾಗ್ತಾರೆ. ಸಂಜೆ 4 ಗಂಟೆಗೆ ನಂಜನಗೂಡು ತಾಲೂಕಿನ ಕವಲಂದೆಗೆ ತೆರಳುತ್ತಾರೆ. ಕವಲಂದೆ ಅಂತರಸಂತೆ ಜೊತೆಗೆ ಜಯಪುರ ಪೊಲೀಸ್ ಠಾಣಾ ಕಟ್ಟಡಗಳ ಉದ್ಘಾಟನೆಯನ್ನು ಕೂಡ CM Siddaramaiah ಕೂಡ ನೆರವೇರಿಸಲಿದ್ದಾರೆ. ಸೊ ಇವತ್ತು HAL ವಿಮಾನ ನಿಲ್ದಾಣದಿಂದ ಮೈಸೂರಿಗೆ ನೇರವಾಗಿ ಹೋಗ್ತಾ ಇದ್ದಾರೆ. ಸೊ ಹಲವು ಕಾರ್ಯಕ್ರಮಗಳಲ್ಲಿ ಭಾಗಿಯಾಗ್ತಾರೆ CM Siddaramaiah ಇವತ್ತು ಮತ್ತೆ ನಾಳೆ.
ಈ ಬಗ್ಗೆ ಮತ್ತಷ್ಟು ಮಾಹಿತಿ ನೀಡ್ತಾರೆ ನಮ್ಮ ಪ್ರತಿನಿಧಿ ಸುರೇಶ್, ಫೋನ್ ಸಂಪರ್ಕದಲ್ಲಿದ್ದಾರೆ. ಸುರೇಶ್, ಈಗ 2 ದಿನಗಳ ಕಾಲ ಮೈಸೂರು ಪ್ರವಾಸದಲ್ಲಿ CM Siddaramaiah ಕೂಡ ಇರ್ತಾರೆ. ಸೊ 2 ದಿನಗಳ ಕಾಲ ಏನೆಲ್ಲ ಇರುತ್ತೆ, ಯಾವೆಲ್ಲ ಕಾರ್ಯಕ್ರಮದಲ್ಲಿ ಭಾಗಿಯಾಗ್ತಾರೆ?
ಎಂ ಕುಮಾರ್, ಈಗ ಪ್ರಮುಖವಾಗಿ ಸಿಎಂ ಅವರು 2 ದಿನಗಳ ಕಾಲ ಮೈಸೂರು ಪ್ರವಾಸವನ್ನ ಕೈಗೊಂಡಿರುವಂತದ್ದು. ಇದರಲ್ಲಿ ಈಗಾಗಲೇ ಪೊಲೀಸ್ ಠಾಣೆಗಳ ಒಂದು ಉದ್ಘಾಟನೆ, ಅದರ ಜೊತೆಗೆ ಆ ಒಂದು ಮೊರಾರ್ಜಿ ದೇಸಾಯಿ ಒಂದು ಶಾಲೆ ಏನಿದೆ ಇದ್ರ ಜೊತೆಗೆ ಇನ್ನಿತರ ಒಂದು ಕಾರ್ಯಕ್ರಮಗಳಲ್ಲೂ ಕೂಡ ಈಗಾಗಲೇ ಸಿಎಂ ಭಾಗಿಯಾಗ್ತಿರುವಂತದ್ದು. ಇವತ್ತು ಮೈಸೂರು ಜಿಲ್ಲಾ ಪತ್ರಕರ್ತರ ಸಂಘದ ಸಿಎ ನಿವೇಶನ ಏನಿತ್ತು ಅದರ ಒಂದು ಶಂಕುಸ್ಥಾಪನೆ ಇರುವಂತದ್ದು. ಅದರ ಗುದ್ದಲ ಪೂಜೆಯಲ್ಲಿ ಮೊದಲಿಗೆ ಒಂದು ಭೇಟಿ ಅಲ್ಲಿ ಹಾಜರಾಗಿ ಅಲ್ಲಿ ಗುದ್ದಲಿ ಪೂಜೆಗೆ ಶಂಕುಸ್ಥಾಪನೆ ಮಾಡುವಂತದ್ದು. ತದನಂತರದಲ್ಲಿ ಇನ್ನಿತರೆ ಕಾರ್ಯಕ್ರಮಗಳಲ್ಲೂ ಕೂಡ ಭಾಗಿಯಾಗ್ತಾರೆ. ನಂತರ HD ಕೋಟೆಯಲ್ಲಿರುವಂತಹ ಪೊಲೀಸ್ ಠಾಣೆಗಳನ್ನು ಕೂಡ ಉದ್ಘಾಟನೆ ಮಾಡುವಂತದ್ದು. ಒಟ್ಟಾರೆ 2 ದಿನಗಳ ಕಾಲ ಮೈಸೂರಿನಲ್ಲಿ ಸಿದ್ದರಾಮಯ್ಯನವರು ಸಾಕಷ್ಟು ರಣತಂತ್ರಗಳನ್ನ ರೂಪಿಸ್ತಾ ಇದ್ದಾರೆ. ಜೊತೆಗೆ ತನ್ನ ಆಪ್ತರು ಏನಿದ್ದಾರೆ ಅವರಿಗೆ ನಿಗಮ ಮಂಡಳಿಗಳಲ್ಲಿ ಸ್ಥಾನ ಕೊಡೋದಕ್ಕೂ ಕೂಡ ಈಗಾಗಲೇ ಸಾಕಷ್ಟು ಮಾತುಕತೆ ಆಗಿರುವಂತದ್ದು. ಹಾಗಾಗಿ ಏನಾದ್ರೂ ನಿಗಮ ಮಂಡಳಿ ತನ್ನ ಆಪ್ತರಲ್ಲಿ ಯಾರಾದ್ರೂ ಸಿಗ್ಲಿಲ್ಲ ಅಂತಂದ್ರೆ ಅವ್ರಿಗೂ ಕೂಡ ಸಮಾಧಾನ ಮಾಡುವಂತ ಕೆಲಸ ಸಿದ್ದರಾಮಯ್ಯನವರು ಮಾಡ್ತಾರೆ. ಸದ್ಯಕ್ಕೆ ಮೊದಲ ಹಂತದಲ್ಲಿ ಈಗಾಗಲೇ ಕೇವಲ ಶಾಸಕರಿಗಷ್ಟೇ ಮಾತ್ರ ಈಗಾಗಲೇ ನಿಗಮ ಮಂಡಳಿ ಸ್ಥಾನ ಇರೋದ್ರಿಂದ ಆಪ್ತರಿಗೂ ಕೂಡ ಅಲ್ಲಿ ಒಂದ್ ಸ್ವಲ್ಪ ಮನವರಿಕೆ ಮಾಡ್ಕೊಡ್ಬೇಕಾಗತ್ತೆ. ಎರಡನೇ ಹಂತದಲ್ಲಿ ನಿಮ್ಗೂ ಕೂಡ ಮಾಡ್ಕೊಡ್ತೀನಿ ಅಂತೇಳಿ. ಹಾಗಾಗಿ ಒಂದಷ್ಟು ಸಮಯ ಪ್ರೈವೇಸಿಗಾಗಿ ಈಗಾಗಲೇ ಎತ್ಮಡಗಿರುವಂತದ್ದು. ಸೊ ಅದೆಲ್ಲದಕ್ಕೂ ಕೂಡ ಈ ಒಂದು ನಿಗಮ ಮಂಡಳಿಯ ಮಾತುಕತೆ ಚರ್ಚೆ ಎಲ್ಲವೂ ಕೂಡ ಆಗುತ್ತೆ. ತದನಂತರದಲ್ಲಿ ಇನ್ನಿತರ ಸರ್ಕಾರಿ ಕಾರ್ಯಕ್ರಮಗಳಲ್ಲೂ ಕೂಡ ಭಾಗಿಯಾಗ್ತಾರೆ. M Kumar.
Okay, thank you Suresh ನಿಮ್ಮೆಲ್ಲ ಡೀಟೇಲ್ಸ್ಗಾಗಿ.
ಪ್ರತಿಕ್ಷಣದ ಸುದ್ದಿಗಾಗಿ Zee Kannada News app download ಮಾಡಿ. Live TV, latest updates, entertainment, lifestyle, technology ಸುದ್ದಿ ನಿಮ್ಮ ಅಂಗೈಯಲ್ಲಿ.